ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ಕಾರಿನ ಮೇಲೆ ಕಾಗೆ ಕೂರೋದಕ್ಕೆ ಕಾರಣ ನೀಡಿದ್ರು ಸಿಎಂ ಸಿದ್ದರಾಮಯ್ಯ. ಎಸ್, ಕೆಲ ತಿಂಗಳ ಹಿಂದೆಯಷ್ಟೇ ಸಿಎಂ ಕಾರಿನ ಮೇಲೆ ಕಾಗೆಯೊಂದು ಕುಳಿತಿದ್ದು ಎಲ್ಲರಿಗೂ ಗೊತ್ತೇ ಇದೆ. ನಿನ್ನೆ ನಡೆದ ವೀಕೆಂಡ್ ಟೆಂಟ್ನಲ್ಲಿ ಈ ಕಾಗೆ ಕುರಿತು ಸಿಎಂ ಏನ್ ಹೇಳಿದ್ರು ಗೊತ್ತಾ? ಏನ್ ಹೇಳಿದ್ರು ಅಂತ ಹೇಳ್ಬಿಡ್ತೀನಿ ಕೇಳಿ. ಸಿಎಂ ಅವರ ಮೌಢ್ಯ ವಿರೋಧಿ ನೀತಿ ಕುರಿತು ನಿರೂಪಕ ರಮೇಶ್ ಅರವಿಂದ್ ಪ್ರಶ್ನಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ್ದ ಸಿಎಂ, ನಾನು ಮೂಢನಂಬಿಕೆಗಳ ವಿರೋಧಿ, ಆದ್ರೆ ಮನುಷ್ಯರನ್ನ ಪ್ರೀತಿಸ್ತೇನೆ, ಮನುಷ್ಯರಲ್ಲಿ ಮಾನವೀಯತೆ ಹುಡುಕಲು ಪ್ರಯತ್ನಿಸ್ತೇನೆ. ಇತ್ತೀಚೆಗಷ್ಟೇ ನನ್ನ ಕಾರಿನ ಮೇಲೆ ಕಾಗೆ ಕುಳಿತಿದ್ದನ್ನ ಮೀಡಿಯಾಗಳು ದೊಡ್ಡ ಸುದ್ದಿ ಮಾಡಿದ್ವು. ಈ ಕುರಿತು ಚರ್ಚೆ ನಡೆಸಿದ್ರು. ಆದ್ರೆ ಇದರಿಂದ ಸಮಾಜಕ್ಕೆ ಏನು ಪ್ರಯೋಜನ ಆಯ್ತು? ಅದೊಂದು ಕೊರಡು ಕಾಗೆಯಂತೆ ಪಾಪದಾರಿ ಕಾಣದೆ ನನ್ನ ಕಾರಿನ ಮೇಲೆ ಕುಳಿತಿತ್ತು. ಇದಕ್ಕೆ ಸಿಎಂಗೆ ಶನಿ ಏರುತ್ತೆಂದು ಹೇಳಿದ್ರು. ಇದೆಲ್ಲ ಸುಳ್ಳು ಎಂದ್ರು ಸಿಎಂ ಸಿದ್ದರಾಮಯ್ಯ. ಇನ್ನು ಚಾಮರಾಜನಗರಕ್ಕೆ ಹನ್ನೊಂದು ಬಾರಿ ಭೇಟಿ ನೀಡಿದ್ದೆ. ಆ ಮೂಲಕ ಅಲ್ಲಿ ಹೋದ ಸಿಎಂ ಅಧಿಕಾರ ಕಳೆದುಕೊಳ್ತಾನೆ ಎನ್ನುವ ಮೂಢನಂಬಿಕೆ ಮುರಿದಿದ್ದೇನೆ ಎಂದ್ರು. ಒಟ್ಟಾರೆ ವೀಕೆಂಡ್ ಟೆಂಟ್ನಲ್ಲಿ ಭಾಗವಹಿಸಿದ್ದ ಸಿಎಂ ಸಿದ್ದರಾಮಯ್ಯ ಅವರು ಕಾರಿನ ಮೇಲೆ ಕೂತ ಕಾಗೆ ವಿಚಾರವನ್ನ ನಡೆದು ರಮೇಶ್ ಅರವಿಂದ್ ಜೊತೆ ನಕ್ಕು ನಲಿಸಿ ಪ್ರೇಕ್ಷಕರನ್ನ ಮನರಂಜಿಸಿದ್ರು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್. ಸ್ಯಾಂಡಲ್ವುಡ್ ಸುದ್ದಿಗಳಿಗೆ ಹಾಗೂ ನನ್ನ ಫಿಲ್ಮ್ಸ್ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕಂದರೆ ಫಿಲ್ಮಿ ಬೀಟ್ನ ನೋಡ್ತಾ ಇರಿ ಹಾಗೂ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.